Lemon, lemon, lemon. ಇದು ಲೆಮನ್, ಸೌತ್ ಆಫ್ರಿಕಾ ಲೆಮನ್. ಇದೆಲ್ಲ ಓಲ್ ವೀಟ್ ಸೆಕ್ಷನ್. ಸೊ ಇದೆಲ್ಲ ನಮ್ಮದು ಇಂಡಿಯಾದಲ್ಲಿ ಸಿಗಲ್ಲ. ನಾವು ಅಲ್ಲಿ ಇಂಡಿಯಾದಲ್ಲಿ ಯೂಸ್ ಮಾಡೋದು ಆಶೀರ್ವಾದ ಆಗಿರ್ಬೋದು ಆ್ಯಂಡ್ ಕೆಲವೊಂದೆಲ್ಲ ಯೂಸ್ ಮಾಡ್ತೀವಿ ನಾವು. ಬಟ್ ಪಿಲ್ಸ್ಬರಿ ಎಲ್ಲ ನಮ್ಮ ಇಂಡಿಯಾದಲ್ಲಿ ಸಿಗುತ್ತೆ. ಬಟ್ ಇದು ಲುಲು ಚಕ್ಕಿ ಆಟ ಆಗಿರ್ಬೋದು ಆ್ಯಂಡ್ ಇದಾಗಿರ್ಬೋದು. ಸೊ ಇದೆಲ್ಲ ಶಾರ್ಜಾ ಅಗ್ರಿಕಲ್ಚರ್ ಲೀವ್ಸಿಂದ ಮಾಡೋದು. ಇದೆಲ್ಲ ಇಲ್ಲಿ ಮಾತ್ರ ಸಿಗೋದು. ಇದೆಲ್ಲ ಫುಲ್ ವೆಸಲ್ ಸೆಕ್ಷನ್ಸ್. ಇದೆಲ್ಲ ವೆಸಲ್ ಐಟಮ್ ನೋಡ್ಕೊತಿದ್ರೆ. ಸೊ ಇಲ್ಲಿ ಅವರದ್ದೇ ಆಗಿರೋ ಕೆಲವೊಂದು ಕಂಪನೀಸ್ ಇದೆ. ಚೆಫ್ ಲೈನ್ ಆಗಿರ್ಬೋದು, ಇದೆಲ್ಲ ಫುಲ್ ಚೆಫ್ ಲೈನ್ ಕಂಪನಿ ಇದೆ, ಬ್ರ್ಯಾಂಡ್ ಅವರದ್ದು. ಇದು ಟೆಫಲ್, ಅದೇ ಥರ ಇದೆಲ್ಲ ಸಣ್ಣ ಸಣ್ಣ ಕೆಲವೊಂದು ಐಟಮ್ಸ್ ವರ್ತ್ ಇದೆ ನೋಡ್ಲಿಕ್ಕೆ ಹೋದರೆ. ಸ್ಟೀಲ್ ಐಟಮ್ಸಿಗೆಲ್ಲ 18 dirhams, 26 dirhams, 13 dirhams. ನಾವು ಇಂಡಿಯಾಗೆ ಕನ್ವರ್ಟ್ ಮಾಡಿದರೆ ಅಪ್ರಾಕ್ಸಿಮೇಟ್ ಆಗಿ 100 ಅಷ್ಟು, ಅಪ್ರಾಕ್ಸಿಮೇಟ್ ಆಗಿ ಎಷ್ಟು ಬರುತ್ತೆ ಅಂದರೆ, ನಾನು ಇಲ್ಲಿ ಲೈವಲ್ಲಿ ತೋರಿಸ್ತೀನಿ, ಒಂದು ನಿಮಿಷ. ಸೊ ಇಲ್ಲಿ ಇರೋದು, ಈ ವೆಸಲಿಗಿರೋದು 13 ದಿರಾಮ್. ಇಂಟು ನಾವು ಇಂಡಿಯಾಗೆ ಕನ್ವರ್ಟ್ ಮಾಡಿ 23.3 ಇದೆ ಈಗ ಅದು actual rate. So it is 300. So 100ಗಿಂತ ಜಾಸ್ತಿ, 300 ಅಷ್ಟು ಅಮೌಂಟ್ ಬರುತ್ತೆ. ಇದು ಎಲ್ಲ ಕೂಡ ಅಷ್ಟೇ ಸೇಮ್. ಇದೆಲ್ಲ 36 ಆಗಿ 36 ಇದೆ. ಸೊ 36 ಅಂದರೆ ಇಂಟು 23.3 ಮಾಡಿದ್ರೆ ಸೊ 800. ಸೊ ನಾವು ಇಂಡಿಯಾಗೆ ಕನ್ವರ್ಟ್ ಮಾಡಿದ್ರೆ ನಮಗೆ ಇದು ರೇಟ್ ಜಾಸ್ತಿನೇ. ಬಟ್ ನಾವು ಇಲ್ಲಿ ತೊಗೊಂಡ್ರೆ ನಮಗೆ ಸ್ವಲ್ಪ ವರ್ತ್ ಇದೆ ಅಂತ ಹೇಳ್ಬೋದು ನಾವು ಇಲ್ಲಿ ಪರ್ಚೇಸ್. ಸೊ ಇದೆಲ್ಲ ಫುಲ್ ಐಟಮ್ ಆಗಿರ್ಬೋದು. ಇದೆಲ್ಲ ಮಣ್ಣಿನ ಪಾತ್ರೆನೂ ಇದೆ. ಮಣ್ಣಿನ ಪಾತ್ರೆ ಬೇಕಿದ್ರೆ ಮಣ್ಣಿನ ಪಾತ್ರೆ ತಗೊಳ್ಳಿ. ಕೆಲವೊಬ್ಬರೆಲ್ಲ ಇಲ್ಲಿ ಮಣ್ಣಿನ ಐಟಮ್, ಇದೆಲ್ಲ ಮಡ್ ಪಾಟ್ಸ್.
ಇದು ಫುಲ್ ಎಲೆಕ್ಟ್ರಾನಿಕ್ಸ್ ಸೆಕ್ಷನ್ಸ್. ಆಫರ್ ಕೂಡ ನಡೀತಿದೆ. ಸೊ ಇದು 1799ದು 1599, 1600ಗೆ ಆಫರಲ್ಲಿ ಸಿಗ್ತಾ ಇದೆ. 10 ಕೆಜಿದು washing machine, Samsung brand, Samsung brand. ಇದು ಎಲೆಕ್ಟ್ರಿಕ್ ಗ್ಯಾಸ್ ಅಲ್ಲ? 2000 ಕಂಪೇರ್ ಮಾಡಿದ್ರೆ ಒಂದು ಅಪ್ರಾಕ್ಸಿಮೇಟ್ ಆಗಿ 60-40 ತೌಸಂಡ್ ಅಷ್ಟು ಬೀಳುತ್ತೆ ಇಂಡಿಯಾ. ಗುವಾವಾ ವಿಲೇಜ್ ಅಂತ ಇಲ್ಲಿದು ಬ್ರ್ಯಾಂಡ್. ಆ್ಯಂಡ್ ನಮ್ಮದು ಇಲ್ಲಿ ಇಂಡಿಯಾದ ಬ್ರ್ಯಾಂಡ್ ಅಮೂಲ್ ಕೂಡ ಇಲ್ಲಿದೆ. ಅದೇ ರೀತಿ ಇದೆಲ್ಲ ಫುಲ್ ಇಂಡಿಯಾದ ಬ್ರ್ಯಾಂಡ್. ಎಲ್ಲ ಐಸ್ ಕ್ರೀಮ್ಸ್, ಸೆಲೆಟಾ, ವಾಲ್ಸ್, ಲುಲು, ಲುಲು, ಲುಲು ಅವ್ರದ್ದು ಬ್ರ್ಯಾಂಡ್ ಅಂತದ. ಆ್ಯಂಡ್ ಲಂಡನ್ ಡೈರಿ ನಾವು ಇಂಡಿಯಾದಲ್ಲಿ ಕೂಡ ನೋಡ್ತೀವಿ. ಲಂಡನ್ ಡೈರಿ ಇಂಡಿಯಾದಲ್ಲಿ ಕೂಡ ನೋಡ್ತೀವಿ. ಆ್ಯಂಡ್ ಇದು the famous viral ice cream. ಒಂದು ಟೈಮಲ್ಲಿ ಇನ್ಸ್ಟಾಗ್ರಾಮಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ice cream, mango ice cream. So ಇದೆ ಅದಕ್ಕೆ. ಎಷ್ಟು? ಮೂರುವರೆನಾ? ಒಳ್ಳೆ ಉಂಟು. ಇದು ಲಂಡನ್ ಡೈರಿ. ಇದು ತಗೊಳ್ಳೋಣ, ಇದು ಟೇಸ್ಟ್ ಮಾಡ್ಬೋದಿತ್ತಲ್ಲ. ಒಂದಕ್ಕೆ ಕಾಂಬೋ ಬರ್ತದಲ್ಲ. ಬೇಕು ಐಸ್ ಕ್ರೀಮ್. ಮೊಸರು ಸೆಕ್ಷನ್. ಮೊಸರು, ಮೊಸರು ಯಾರಿಗೆಲ್ಲ ಬೇಕು ಮೊಸರು ತಗೊಳ್ಳಿ. ಇದು ಜ್ಯೂಸ್ ಸೆಕ್ಷನ್. ಇದು full water bottle sections. And ಇದರಲ್ಲಿ ಚೀಪೆಸ್ಟ್ ಅಂತ ಇರೋದು ಇದು ಮಾತ್ರ, 0.95 ಇದು ಒಂದು ಬಾಟಲಿಗೆ. ಹೈಯೆಸ್ಟ್ ಅಂತ ಇರೋದು, ಸೊ ಇದೆಲ್ಲ ಹೈಯೆಸ್ಟ್ 9.95 ಆಗಿರ್ಬೋದು. ಇದು 7 ದಿರಾಮ್ಸ್. ಸೊ ನೀರಲ್ಲಿ ಕೂಡ ಡಿಫ್ರೆನ್ಸ್ ಇದೆ ನಾವು ನೋಡ್ಲಿಕ್ಕೆ ಹೋದರೆ. ಇದು 4 ದಿರಾಮ್ಸ್, ಇದು 8 ದಿರಾಮ್ಸ್ ಆಗಿರ್ಬೋದು. ಇದು ಫುಲ್ ಸೆಟ್ಟಿಗೆ ಇದರಲ್ಲಿ ಫೋರ್ ಬಾಟಲ್ಸ್ ಬರ್ತದೆ, 13 ದಿರಾಮ್ಸ್. ಆ್ಯಂಡ್ ಇದರಲ್ಲಿ ನಾವು ನೋಡಲಿಕ್ಕೆ ಇದು ಫಿಜಿ ಬ್ರ್ಯಾಂಡ್, 49 ದಿರಾಮ್ಸ್. ಇದು ಕೂಡ ವಾಟರ್ ಬಾಟಲ್ ಇದೆ. ಸೊ ಅಷ್ಟು ಕೆಲವೊಬ್ಬರು ತಗೊಳ್ತಾರೆ, ಅವರಿಗೆ ಒಂದು ಹೆಲ್ತ್ ಅಲ್ಲಿ ನೋಡಲಿಕ್ಕೆ ಹೋದರೆ ಅವರು 21 ದಿರಾಮ್ಸ್ ಇದು ವಾಟರ್ ಬಾಟಲ್ ಆಗಿರ್ಬೋದು. ಅದೇ ರೀತಿ ಇದು ಕೂಡ ವಾಟರೇ. ಸೊ ಇದೆಲ್ಲನೂ ಕೂಡ ವಾಟರ್ ಬಾಟಲ್ಸ್, ವೆರೈಟಿ ವೆರೈಟಿ ಆಗಿರೋ ನೀರಿದೆ. ನಾವು ನೋಡಲಿಕ್ಕೆ ಹೋದರೆ ಟೇಸ್ಟ್ ಎಲ್ಲ ಕೂಡ ಒಂದೇ ಇರ್ಬೋದು I think. And ಇದು 16 dirhams, full pack, ಇದು ಫುಲ್ ಪ್ಯಾಕ್ ಪ್ಯಾಕ್ ಆಗಿ ಕೊಡ್ತಾರೆ. ಇದೆಲ್ಲ full juice sections. And so ಈ ಜ್ಯೂಸ್ ಎಲ್ಲ ನಾವು, ಇದೆಲ್ಲ ಪಲ್ಪ್ ಆ್ಯಕ್ಚುಲ್ ಆಗಿ. ಸೊ ಇದಕ್ಕೆ ನಾವು ಸಿರಪ್ ಅಂತ ಏನು ಹೇಳ್ತೀವಿ, ಇದಕ್ಕೆ ನಾವು ಆ್ಯಡ್ ಆನ್ ಮಾಡಬೇಕು, ಮಾಡಿಬಿಟ್ಟು ಜ್ಯೂಸ್ ಆಗಿ ಕುಡಿಬೋದು.
ಸೊ ಇದು ಬ್ರ್ಯಾಂಡೆಲ್ಲ ನಮ್ಮ ಇಂಡಿಯಾದಲ್ಲಿಲ್ಲ. ಇದು ಬ್ರ್ಯಾಂಡ್ ಇಂಡಿಯಾದಲ್ಲಿ ನೋಡಲು ಕೂಡ ಇಲ್ಲ ನಾವು. ಆ್ಯಂಡ್ ರಾಣಿ ಆಗಿರ್ಬೋದು, ಸ್ಟಾರ್ ಆಗಿರ್ಬೋದು. ಸೊ ಇಲ್ಲಿ ಮೇಯ್ನಾಗಿ ನೋಡುವಂಥ ಸ್ಟಾರ್. ಸೊ ಸ್ಟಾರ್ ಬ್ರ್ಯಾಂಡ್ ಎಲ್ಲ ಕಡೆ ಇದೆ. ಸ್ಟಾರ್ ಸೋಡಾ ಆಗಿರ್ಬೋದು, ಸ್ಟಾರಲ್ಲಿ ಕೆಲವೊಂದು ಜ್ಯೂಸಸ್ ಎಲ್ಲ ಇದೆ. ಅದೇ ರೀತಿ ಟೆಂಡರ್ ಕೊಕೊನಟ್ ಜ್ಯೂಸ್ ಆಗಿರ್ಬೋದು ವಿತ್ ಪಲ್ಪ್, ಇದೆಲ್ಲ ಫುಲ್ ಇಲ್ಲಿದು ಲೋಕಲ್ ಬ್ರ್ಯಾಂಡ್ಸ್. ನಾವಿಲ್ಲಿ ಲುಲು ಹೈಪರ್ ಮಾರ್ಕೆಟಲ್ಲಿ ನೋಡಲಿಕ್ಕೆ ಹೋದರೆ ಸಿಕ್ಕಾಪಟ್ಟೆ ಐಟಮ್ಸ್ ಇದೆ. ಆ್ಯಂಡ್ ನಾವು ಮ್ಯಾಂಗೋ ಜ್ಯೂಸು ಈ ರೀತಿ ನೋಡಿದರೆ ನಾವು ಫ್ರೂಟಿ ಅದೆಲ್ಲ ನಾವು ನೋಡ್ತಿತ್ತು. ಬಟ್ ಇಲ್ಲಿ ಅವರದೇ ಆಗಿರುವಂಥ ಓನ್ ಬ್ರ್ಯಾಂಡ್ ಇದೆ, ಅಲ್ಮರಾಯ್ ಅಂತ. ಇದೆಲ್ಲ ಅಲ್ಮರಾಯ್ ಅವ್ರದ್ದು ಫ್ಲೇವರ್ಸ್, ಜ್ಯೂಸಸ್ ಇದೆಲ್ಲನೂ ಕೂಡ. ಸೊ ಇದೆಲ್ಲ ಇಂಡಿಯಾದಲ್ಲಿ ನಾವು ನೋಡಿದ್ವಿ. ಆ್ಯಂಡ್ ಮೇಯ್ನಾಗಿ ನೋಡಲಿಕ್ಕೆ ಹೋದರೆ, ಸೊ ಈ ಆರೆಂಜ್ ಫಾಂಟ ನಾವು ನೋಡಿದ್ದೀವಿ, ಬಟ್ ಈ ಫಾಂಟ ಇಂಡಿಯಾದಲ್ಲಿ ನಾವು ನೋಡಲಿಲ್ಲ. ಇದು ಫಾಂಟ ಕೂಡ ನೋಡಲಿಲ್ಲ. ಆ್ಯಂಡ್ ಈ ಥಮ್ಸಪ್ ನೋಡಿದ್ದೀವಿ. ಈ ಸ್ಪ್ರೈಟ್ ನಾವು ಯಾವತ್ತೂ ಕೂಡ ಗ್ರೀನ್ ಕಲರ್ ಸ್ಪ್ರೈಟ್ ನೋಡ್ತಿದ್ವಿ, ಅದು ಈ ಸ್ಪ್ರೈಟ್. ಬಟ್ ಇಲ್ಲಿ ಬ್ಲೂ ಕಲರ್ ಸ್ಪ್ರೈಟ್ ಇದೆ. ಆ್ಯಂಡ್ ಕೊಕೋಕೋಲಾದಲ್ಲಿ, ಸೊ ಕೊಕೋಕೋಲಾ ಇದೆಲ್ಲ ನಾವು ಇಂಡಿಯಾದಲ್ಲಿ ನೋಡ್ತೀವಿ. ಅಂದರೆ ಡಯಟ್ ಕೋಕ್ ಆಗಿರ್ಬೋದು, ಇದು ಝೀರೋ ಶುಗರ್ ಕೋಕ್ ಆಗಿರ್ಬೋದು, ಇದೆಲ್ಲ ಇದೆ. ಬಟ್ ಈ ಫಾಂಟ ಆಗಿರ್ಬೋದು, ಈ ಫಾಂಟ ನಾವು ಇಂಡಿಯಾದಲ್ಲಿ ನೋಡಿಲ್ಲ. ಇದೆಲ್ಲ ಫುಲ್ಲು. ಇದು ಪೆಪ್ಸಿ, ಈ ಪೆಪ್ಸಿ, ಇದು ಪೆಪ್ಸಿ, ಇಲ್ಲಿದ್ದು ಬ್ರ್ಯಾಂಡ್ಸ್. ಸೊ ನಾವು ಓನ್ಲಿ ಬ್ಲ್ಯಾಕಲ್ಲಿ ಪೆಪ್ಸಿ ನೋಡಿತ್ತು. ಕಲರ್ ಕಲರ್ ಆಗಿರುವಂಥ ಝೀರೋ ಶುಗರ್ ರಸ್ಬೆರಿ ಫ್ಲೇವರ್ ಇದು. ಸೆವೆನ್ ಅಪ್ಪಲ್ಲಿ ಝೀರೋ ಶುಗರ್ ಇದೆಲ್ಲ ನಾವು ನೋಡಿದ್ವಿ. ಮೌಂಟೇನ್ ಡ್ಯೂ ಆಗಿರ್ಬೋದು, ಮಿರಿಂಡಾ. ಸೊ ಇಲ್ಲಿ ನೋಡಲಿಕ್ಕೆ ಹೋದರೆ ಮಿರಿಂಡಾ, ಅಲ್ಲಿ ಮಿರಿಂಡಾ ಮಾತ್ರ ನೋಡ್ತಿತ್ತು. ಬಟ್ ಇಲ್ಲಿ ಫ್ರೆಶ್ ಆ್ಯಪಲ್, ಇದು ಆ್ಯಪಲ್ ಫ್ಲೇವರ್ ಮಿರಿಂಡಾ ಎಲ್ಲ ಇದೆ. ಕೋಕೋಲಾ ಇದು ಬೇರೆ ಬ್ರ್ಯಾಂಡ್, ಇದು ನಾವು ಇಂಡಿಯಾದಲ್ಲಿ ನೋಡಲೇ ಇಲ್ಲ. ಸಿಗ್ನೇಚರ್ ಅನ್ನೋದು ಇದು ವಾಟರ್ ಬಾಟಲ್. ಸೊ ಇದು ವಾಟರ್ ನಿಜವಾಗ್ಲೂ ಆ್ಯಕ್ಚುಲಿ ಇದು ಯಾವುದೇ ರೀತಿ ಜ್ಯೂಸ್ ಅಲ್ಲ, ಟಾನಿಕ್ ವಾಟರ್ ಇದು. ಸೊ ಅಲ್ಲಿ ಕಾಣಿಸ್ತದಲ್ಲ, ಇದು ಸ್ಟಾರ್ ಸೋಡಾ, ಅನಾರ್ ಸೋಡಾ. ಸೊ ಫ್ಲೇವರಲ್ಲಿದೆ, ಲೆಮನ್ ಆಗಿರ್ಬೋದು. ನಾವು ಬಾಟ್ಲಲ್ಲಿ ನೋಡ್ತಿದ್ವಿ ಕೆಲವೊಂದು ಬಿಂದು ಬ್ರ್ಯಾಂಡು ಸೋಡಾ, ಅದು ನಾವು ಇಂಡಿಯಾದಲ್ಲಿ ನೋಡ್ತಿದ್ವಿ. ಬಟ್ ಇಲ್ಲಿ ಟಿನ್ ರೀತಿಯಲ್ಲಿ ಸೋಡಾ ಕೊಡ್ತಾರೆ, ಸೇಮ್ ಫ್ಲೇವರ್ ಇರುತ್ತೆ. ಸೊ ಇಲ್ಲಿಗೆ ನಾನು ನನ್ನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಕೂಡ. ಬಾಯ್.